Parappana ಅಗ್ರಹಾರದ ಜೈಲಿನ ಅಕ್ರಮದ ಬಗ್ಗೆ ನಿಮ್ಮ republic kannada ನಿರಂತರವಾಗಿ ವರದಿ ಮಾಡಿಕೊಂಡೇ ಬಂದಿತ್ತು. ಇದರ ಬೆನ್ನಲ್ಲೇ ಜೈಲಿನ ಮೇಲೆ CCB ರೇಡ್ ನಡೆಸಿ ಬಿಗ್ ಶಾಕ್ ಕೊಟ್ಟಿದೆ. darshan ಕೇಸ್ಗೂ ಇದಕ್ಕೂ ನೇರವಾದ ಸಂಬಂಧ ಇದೆ. ಏನದು ನೋಡೋಣ ಬನ್ನಿ.
Parappana Agrahara jail ಮೇಲೆ CCB ರೇಡ್. ಬೆಳಗ್ಗೆ 5 ಗಂಟೆಗೆ 100ಕ್ಕೂ ಹೆಚ್ಚು ಸಿಬ್ಬಂದಿ ದಾಳಿ. ಸೆಂಟ್ರಲ್ ಜೈಲ್ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ CCB ಅಧಿಕಾರಿಗಳು ದಾಳಿ ನಡೆಸಿ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಬೆಳಗ್ಗೆ 5 ಗಂಟೆಗೆ 100ಕ್ಕೂ ಹೆಚ್ಚು ಸಿಬ್ಬಂದಿ ರೇಡ್ ಮಾಡಿ ಜೈಲಿನಲ್ಲಿ ಇಂಚಿಂಚು ತಲಾಶ್ ನಡೆಸಿದ್ರು. 3 ಎಸಿಪಿ ಹಾಗೂ 8 ಜನ ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ darshan ಕೊಠಡಿಯಲ್ಲೂ ಕೂಡ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಈ ವೇಳೆ ಮೊಬೈಲ್ ಫೋನ್, ಚಾರ್ಜರ್ ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಜೈಲು ಅಕ್ರಮ ಬಗ್ಗೆ ರಿಪಬ್ಲಿಕ್ ನಿರಂತರ ವರದಿ. ನಮ್ಮ ವರದಿ ಬೆನ್ನಲ್ಲೇ CCB ಪೊಲೀಸರಿಂದ ದಾಳಿ. ಕಳೆದ ಒಂದು ತಿಂಗಳಿನಿಂದ ಜೈಲಿನ ಅಕ್ರಮದ ಬಗ್ಗೆ republic kannada ನಿರಂತರವಾಗಿ ವರದಿ ಮಾಡಿದೆ. ಇದರ ಬೆನ್ನಲ್ಲೇ CCB ಪೊಲೀಸರು ಎಚ್ಚೆತ್ತುಕೊಂಡು ಪರಪ್ಪನ ಅಗ್ರಹಾರದ ಮೇಲೆ ದಾಳಿ ನಡೆಸಿದ್ರು. ಜೈಲಿನ ಒಳಗೆ darshanಗೆ ರೌಡಿ ಶೀಟರ್ಗಳಿಂದ ಸಕಲ ವ್ಯವಸ್ಥೆ ಮಾಡಲಾಗ್ತಾ ಇದೆಯಂತೆ. ವಿಲ್ಸನ್ ಗಾರ್ಡನ್ ನಾಗ ಸೇರಿ ಹಲವರು ದಾಸನಿಗೆ ಸಹಕಾರ ಕೊಟ್ಟಿದ್ರಂತೆ. ಹೀಗಾಗಿ ದಾಸ ಜೈಲಿನಲ್ಲಿ ವೈಲೆಂಟ್ ಆಗಿದ್ದಾನಂತೆ. CCB ದಾಳಿ ಬಗ್ಗೆಯೂ ಮೊದಲೇ ಸಿಕ್ಕಿತ್ತಾ ಸುಳಿವು? CCB ದಾಳಿ ಬಗ್ಗೆ ಮುಂಚೆಯೇ ಮಾಹಿತಿ ಲೀಕ್ ಆಗಿತ್ತ. ಯಾಕಂದ್ರೆ ರೇಡ್ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಅಲರ್ಟ್ ಆಗಿದ್ದ ಜೈಲು ಸಿಬ್ಬಂದಿ ಮೊಬೈಲ್ ಬಳಕೆ ಮಾಡ್ತಿದ್ದವರಿಗೆ ಮುನ್ಸೂಚನೆ ಕೊಟ್ಟಿದ್ರಂತೆ. ಬೆಳಗ್ಗೆ ರೇಡ್ ಆಗುವ ಮುನ್ನ ಎಲ್ಲವೂ ಕ್ಲೀನ್ ಆಗಿತ್ತಂತೆ. ಏನೂ ಸಿಗದಂತೆ ಕ್ರಮ ಕೈಗೊಂಡಿದ್ರಂತೆ. ಇನ್ನು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಈವರೆಗೆ ಆಕ್ಷೇಪಾರ್ಹ ಅನ್ನುವ ಯಾವುದೇ ಅಂಶಗಳು ಪತ್ತೆಯಾಗಿಲ್ಲ ಅಂದಿದ್ದಾರೆ.
ಇವತ್ತು ಬೆಳಗ್ಗೆ Parappana Agrahara jail ಮೇಲೆ ನಮ್ಮ CCB ಅಧಿಕಾರಿ ಮತ್ತು ಸಿಬ್ಬಂದಿಗಳು ದಾಳಿ ಮಾಡಿದ್ದಾರೆ. ಈಗಲೂ ಕೂಡ ಸ್ವಲ್ಪ ಪರಿಶೀಲನೆ ನಡೀತಾ ಇದೆ. ಇದುವರೆಗಿನ ಇದರಲ್ಲಿ ಯಾವುದೇ ಇನ್ಕ್ರಿಮಿನೇಟಿಂಗ್ ಯಾವುದು ಸಿಕ್ಕಿಲ್ಲ ಅಂತ ಮಾಹಿತಿ ಬಂದಿದೆ. ಪೂರಕ ಮಾಹಿತಿ ಏನಾದರೂ ಇದ್ದರೆ
VVIPಗಳು ಒಂದು ಅಷ್ಟು ಜನ ಇದ್ದಾರೆ, darshan, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸಂಬಂಧಿಸಿದಂತೆ ಏನಾದರೂ ಮಾಹಿತಿ?
ಯಾವುದು ಯಾವುದು ಇನ್ಕ್ರಿಮಿನೇಟಿಂಗ್ ಯಾವುದು ಎಲ್ಲೂ ಸಿಕ್ಕಿಲ್ಲ ಅಂತ ಪೂರ್ವ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ನಂತರದಲ್ಲಿ ಎಲ್ಲಾದರೂ.
ಎಲ್ಲ ಬ್ಯಾರಕ್ಗಳಲ್ಲೂ ಚೆಕ್ ಮಾಡ್ತಾರಲ್ಲ
ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳ ಕಳ್ಳಾಟಕ್ಕೆ ಇನ್ನಾದ್ರೂ ಬ್ರೇಕ್ ಬೀಳುತ್ತಾ ಅಂತ ಕಾದ್ ನೋಡಬೇಕು. ನವೀನ್ ಶೆಟ್ಟಿ ಕೆರಾಡಿ, republic Kannada, ಆನೇಕಲ್.
ತೆಲುಗು ನಟ ನಾಗಾರ್ಜುನಗೆ ಸೇರಿದ ಎನ್ ಕನ್ವೆನ್ಷನ್ ಹಾಲ್ ಕಟ್ಟಡವನ್ನ ಧ್ವಂಸ ಮಾಡಲಾಗಿದೆ. ಕೆರೆ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತ ಆರೋಪದ ಅಡಿಯಲ್ಲಿ ಹೈದರಾಬಾದ್ ವಿಪತ್ತು ಪ್ರತಿಕ್ರಿಯೆ ಮತ್ತು ಆಸ್ತಿಗಳ ಮೇಲ್ವಿಚಾರಣೆ ಏಜೆನ್ಸಿ ನಾಗಾರ್ಜುನ್ಗೆ ಸೇರಿದ ಕಟ್ಟಡವನ್ನ ಒಡೆದು ಹಾಕಿದ್ದು, ಈ ಆರೋಪವನ್ನ ನಾಗಾರ್ಜುನ ಅಲ್ಲಗಳೆದಿದ್ದಾರೆ. ನನ್ನಿಂದ ಯಾವುದೇ ತಪ್ಪು ನಡೆದಿಲ್ಲ, ನಾನು ಯಾವ ನಿಯಮ ಉಲ್ಲಂಘನೆ ಮಾಡಿಲ್ಲ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ.
ಯಾಕೆ ಹಾಗಾದ್ರೆ ಈ ಏಜೆನ್ಸಿ ಈ ಒಂದು ಕಟ್ಟಡವನ್ನ ಧ್ವಂಸ ಮಾಡ್ತು, ಸರ್ಕಾರಿ ಏಜೆನ್ಸಿ? ನಟ ಅಕ್ಕಿನೇನಿ ನಾಗಾರ್ಜುನ ಅವರಿಗೆ ಸೇರಿದಂತಹ ಎನ್ ಕನ್ವೆನ್ಷನ್ ಹಾಲ್ ಅನ್ನ ನೆಲ ಸಮ ಮಾಡಲಾಯಿತು. JCB ತಂದು ಇದ್ದಕ್ಕಿದ್ದ ಹಾಗೆ ನೆಲ ಸಮ ಮಾಡಲಾಯಿತು. ಯಾಕೆ ಅಂತಂದ್ರೆ ಅತಿಕ್ರಮಣ, ಅಕ್ರಮ ನಿರ್ಮಾಣ ಮಾಡಿದ್ದಾರೆ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದು ಅನ್ನೋ ಆರೋಪದ ಅಡಿಯಲ್ಲಿ ಈ ಕನ್ವೆನ್ಷನ್ ಹಾಲ್ ಅನ್ನ ಧ್ವಂಸ ಮಾಡಲಾಯಿತು. ಹೈದರಾಬಾದ್ನ ವಿಪತ್ತು ಪ್ರತಿಕ್ರಿಯೆ ಮತ್ತು ಆಸ್ತಿ ಮಾನಿಟರಿಂಗ್ ಏಜೆನ್ಸಿ ಏನಿದೆ ಇದು ಈ ಕ್ರಮವನ್ನ ಕೈಗೊಂಡಿದೆ. ಅದು ಎಷ್ಟು ಜಾಗದಲ್ಲಿ ಇತ್ತು ಅಂತ ನೋಡಿದ್ರೆ 1 ಎಕರೆ 12 ಗುಂಟೆ ಹಾಗೂ ಕೆರೆಯ ಬಫರ್ ವಲಯ, ಬಫರ್ ಝೋನ್ ಅಂತ ಹೇಳ್ತೀವಲ್ಲ, ಆ ಜಾಗದಲ್ಲಿ ಒಟ್ಟು 2 ಎಕರೆ ಇವರು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ, ಆಕ್ರಮಿಸ್ಕೊಂಡಿದ್ದಾರೆ ಅನ್ನೋ ಆರೋಪದ ಅಡಿಯಲ್ಲಿ ಇದನ್ನ ಧ್ವಂಸ ಮಾಡಲಾಯಿತು. 10 ಎಕರೆ ವಿಸ್ತೀರ್ಣದ ಭೂ ಕಬಳಿಕೆ ಆಗಿದೆ ಅನ್ನುವಂಥ ಆರೋಪ, ಪರಿಸರ ನಿಯಮ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ. ಸಮಂತ ನಾಗಚೈತನ್ಯ ಮದುವೆಯಾಗಿದ್ದಂತಹ ಒಂದು ಹಾಲ್ ಇದು, ನಾಗಾರ್ಜುನ ಕನ್ವೆನ್ಷನ್ ಹಾಲ್. ಅಪ್ಡೇಟ್ ಪಡ್ಕೊಳ್ಳೋಣ, ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau chief Vijay Jonnalli. Vijay Jonnalli, CT Ravi ಅವರ ಪತ್ರದಲ್ಲಿ ಏನಿದೆ? ಅರ್ಕಾವತಿ ರೀಡು ಪ್ರಕರಣ ಕೂಡ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರ ಕೊರಳಿಗೆ ಉರುಳಾಗಲಿದೆಯಾ?
ಶ್ರೀಲಕ್ಷ್ಮಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನ ಸರ್ಕಾರ ಸಚಿವ ಸಂಪುಟ ಸಭೆ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಇರುವಂತಹ ಕುಮಾರಸ್ವಾಮಿ ಸೇರಿದಂತೆ, ನಿರಾಣಿ ಸೇರಿದಂತೆ, ಜನಾರ್ದನ್ ರೆಡ್ಡಿ ಸೇರಿದಂತೆ ಯಾರ್ಯಾರು ಹಗರಣಗಳನ್ನ ಸಂಬಂಧಪಟ್ಟ ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದ ಅನುಮತಿ ಕೊಡಬೇಕು ಅಂತ ಆಗ್ರಹದ ನಿರ್ಣಯವನ್ನ ಕಳಿಸಿದ ಬೆನ್ನಲ್ಲೇ ಕೂಡ ಈಗ ಬಿಜೆಪಿ ಕೂಡ ಒಂದು ಸ್ಟ್ರಾಟಜಿಯನ್ನ ಮಾಡಿರುವಂಥ ಒಂದು ರೀತಿಯಲ್ಲಿ ಗೂಗ್ಲಿ ಹಾಕಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಸಿಟಿ ರವಿ ಅವರು ಈಗ ಒಂದು ಪತ್ರ ಬರೆದು ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂಥದ್ದು. ಈ ಹಿಂದೆ ಸಿದ್ದರಾಮಯ್ಯ ಅವರ ವಿರುದ್ಧ ಕೇಳಿ ಬಂದ ಗಂಭೀರ ಆರೋಪ ಅರ್ಕಾವತಿ ಡಿನೋಟಿಫಿಕೇಶನ್ ಸಂಬಂಧಪಟ್ಟ ಪ್ರಕರಣ. ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗವನ್ನು ರಚಿಸಿತ್ತು, ತನಿಖೆ ಕೊಟ್ಟು ವರದಿ ಕೊಟ್ಟಿದೆ, ಹಲವು ವರ್ಷಗಳು ಕಳೆದಿದೆ, ಇಲ್ಲಿವರೆಗೂ ಕೂಡ ಅದು ಬಹಿರಂಗ ಆಗಿಲ್ಲ. ಅದನ್ನು ಬಹಿರಂಗ ಪಡಿಸಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಚನೆ ಕೊಡ್ಬೇಕಂತ ನೇರವಾಗಿ ರಾಜ್ಯಪಾಲರಿಗೆ ಪತ್ರವನ್ನು ಬರೆದಿರುವಂಥದ್ದು. ಇದು ಕಾಂಗ್ರೆಸ್ ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕುವಂತ ಯತ್ನ ಆಗಿರುವಂಥದ್ದು, ಇಕ್ಕಟ್ಟಿಗೆ ಸಿಲುಕುವಂತ ಸಾಧ್ಯತೆ ಇರುವಂತ. ಯಾಕಂದ್ರೆ ಈಗ ಸಿದ್ದರಾಮಯ್ಯ ವಿರುದ್ಧ ಗಂಭೀರ ಆರೋಪ ಬಂದಿರುವಂತ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಮತ್ತು ಜೆಡಿಎಸ್ ಇದನ್ನೇ ಪ್ರಶ್ನೆ ಎತ್ತುತ್ತೆ, ಹೌದು ನಿಮ್ಮ ವಿರುದ್ಧ ಗಂಭೀರ ಆರೋಪ ಇದೆ, ಅದನ್ನ ತನಿಖೆ ಆಗಿರುವಂತ ವರದಿ ಬಹಿರಂಗಪಡಿಸಿ ಅಂತ. ಈಗ ಸರ್ಕಾರ ಏನ್ ಮಾಡುತ್ತೆ ಅಥವಾ ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲದ ಪ್ರಶ್ನೆ. ಒಂದಷ್ಟು ನಾನಾ ಬೆಳವಣಿಗೆಗೆ ಆಗುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. Srilakshmi.
Right, thank you Vijay ಡೀಟೇಲ್ಸ್ಗಾಗಿ.
ಉಲ್ಲಂಘನೆ.
ಸೊ ರಾಜೀವ್ ಇನ್ನು ಏನೆಲ್ಲ ಹೇಳಿದ್ರು, ಯಾವ್ಯಾವ ಪ್ರಮುಖ ಅಂಶಗಳನ್ನ ಹೇಳಿದ್ರು, ಕೀ ಟೇಕ್ಅವೇಸ್ ಏನು ಈ ರಾಜೀವ್ ಅವರ ಇಂಟರ್ವ್ಯೂದು ನೋಡ್ತಾ ಹೋಗೋಣ. ಸಿಎಂ ಪತ್ನಿ ಜಮೀನೇನಿದೆಯಲ್ಲ ಅದರ ಮಾಲೀಕ ಜವರ ಅನ್ನುವಂಥ ವ್ಯಕ್ತಿ, ಮೂಲ ಮಾಲೀಕ ಜವರ ಅನ್ನುವಂಥ ವ್ಯಕ್ತಿ ಇದನ್ನ ಹೇಳ್ತಾರೆ. ಆಮೇಲೆ ಕೆಸರೆ ಗ್ರಾಮದ ವ್ಯಕ್ತಿಗೆ ಮೂಲತಃ ಸೇರಿದ ಜಾಗ ಇದಾಗಿತ್ತು.
ಸೊ 1992-93ರಲ್ಲಿ ಅವರು ನಿಧನರಾದ ಬಳಿಕ ಅವರ ಮಗ ದೇವರಾಜುಗೆ ಬರುತ್ತೆ ಇದು. ದೇವರಾಜು ಕುಟುಂಬ ಮಲ್ಲಿಕಾರ್ಜುನ ಸ್ವಾಮಿಗೆ 2004ರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ. ಪಾರ್ವತಿ ಅವರ ಸಹೋದರನ ಹೆಸರಿಗೆ 2004ರಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥದ್ದು, ಅಲ್ಲಿವರೆಗೂ ಅವ್ರದ್ದಲ್ಲ. 2005ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಜಮೀನನ್ನ ಬೇರೆಯವ್ರಿಗೆ ಕೊಡಲಾಗತ್ತೆ. 2010ರಲ್ಲಿ ಪಾರ್ವತಿ ಅವರಿಗೆ ಸಹೋದರಿ ಅಂತ ಮಲ್ಲಿಕಾರ್ಜುನ ಸ್ವಾಮಿ ಅವರು ಗಿಫ್ಟ್ ಡೀಡ್ ಮಾಡಿಕೊಡ್ತಾರೆ. 2014ರಲ್ಲಿ ಮೂಡಾ ಬಡಾವಣೆ ಮಾಡಿ ನಿವೇಶನ ಹಂಚಿತ್ತು. ಆಗ ಸಿಎಂ ಪಾರ್ವತಿ ಅವರು ಕೃಷಿ ಭೂಮಿಯನ್ನು ಉಪಯೋಗಿಸಕ್ ಬರಲ್ಲ ಅಂತ ಹೇಳಿ, ಆಗಲ್ಲ ಅಂತ ಹೇಳಿ, ಆಗ ಮತ್ತೆ ನಮ್ಗೆ ಕಾಂಪನ್ಸೇಟರಿ ಜಮೀನ್ ಕೊಡಿ ಅಂತ ಕೇಳಿದ್ರು ಅನ್ನುವಂಥದ್ದು. ಹೀಗಾಗಿ ಪಾರ್ವತಿ ಅವರು ಮೂಡಾಗೆ ಅರ್ಜಿ ಸಲ್ಲಿಸ್ತಾರೆ, ಹೀಗೀಗಾಗಿದೆ ನಮ್ ಜಮೀನು ಅಂತ. ನೋಟಿಫೈ ಆದ ಜಾಗದಲ್ಲಿ ಡಿನೋಟಿಫೈ ಆದ್ರೆ ಯಾವುದೇ ಅಭಿವೃದ್ಧಿ ಮಾಡಂಗಿರಲ್ಲ. ಇದನ್ನ ರಾಜೀವ್ ಅವ್ರು ಹೇಳೋ ಅಂಥದ್ದು. ಅವ್ರು ಏನೇನ್ ಹೇಳಿದ್ರು ಅಂತ ಅವರ ಇಂಟರ್ವ್ಯೂನ ಟೇಕ್ ಅವೇ ಪಾಯಿಂಟ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಡಿನೋಟಿಫೈ ಆದ್ಮೇಲೂ ಕೂಡ ಅಭಿವೃದ್ಧಿ ಆದ್ರೆ ಮೂಲ ಮಾಲೀಕರ ಹೆಸರಲ್ಲೇ ಇರತ್ತೆ. ಮೂಡ ನಿವೇಶನವನ್ನ ಹಂಚಿದ್ರೆ ಭೂಮಾಲೀಕರು ಒಪ್ಪಿದ್ರೆ ಬೇರೆ ಕಡೆ ಜಮೀನ್ ಕೊಡ್ತೀವಿ ನಾವು ಅಂತ. ಸರಿ, ಅದು ಎಲ್ರಿಗೂ ಗೊತ್ತಿರೋ ಅಂತ ನಿಯಮನೇ, ಕಾಂಪನ್ಸೇಟರಿ ಲ್ಯಾಂಡ್ ಅನ್ನ ಕೊಡುತ್ತೆ ಮೂಡ. ಆದ್ರೆ ಹೆಂಗೆ, ಯಾವ್ಯಾವ ನಿಯಮಗಳ ಅಡಿಯಲ್ಲಿ, ಇದು ನಾವು ಕೇಳ್ತಿರೋ ಪ್ರಶ್ನೆ. ಇನ್ನು ರಾಜೀವ್ ಅವರು ಕಂಟಿನ್ಯೂ ಮಾಡ್ತಾರೆ, ಈ ಭೂಮಾಲೀಕರು ಕೋರ್ಟಿಗೆ ಹೋಗಿದ್ರೆ ಭೂಮಾಲೀಕರಿಗೆ ಅವ್ರಿಗೆ ಕಾಂಪನ್ಸೇಟರಿ ಜಮೀನನ್ನ ನೀಡಿ ಅಂತ ಕೋರ್ಟ್ ಹೇಳುತ್ತೆ ಅಂತ ಹೇಳಿದ್ರು. ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅದಕ್ಕೆ. ಮೂಡ ತಪ್ಪು ಮಾಡಿದ್ರೆ ಮೂಡಾನೇ ಪರಿಹಾರ ಕೊಡ್ಬೇಕಿತ್ತು, ಹಾಗಾಗಿ ಕೊಟ್ಟಿದ್ದೀವಿ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ ರಾಜೀವ್ ಅವರು. ಭೂಸ್ವಾಧೀನ ಪ್ರಕ್ರಿಯೆ 98 ಆಗಿದೆ, 4-5 ವರ್ಷಗಳ ಬಳಿಕ ಆ ತಪ್ಪು ಗೊತ್ತಾಗಿದೆ ಅಂತ. 4-5 ವರ್ಷದವರೆಗೂ ಏನು ಗೊತ್ತಾಗ್ಲಿಲ್ವಾ, ಇದು ಪಾರ್ವತಿ ಅವರಿಗೆ ಸೇರಿದ ಜಮೀನು ಅನ್ನೋದು ಗೊತ್ತಾಗ್ಲಿಲ್ವಾ? ಆ 4-5 ವರ್ಷದ ನಂತರ ತಪ್ಪಾಗಿರೋದು ಗೊತ್ತಾಗತ್ತಾ? ಅಥವಾ ಆ ಜಮೀನು ಬೇರೆ ಖಾಸಗಿ ಜಮೀನು ಅನ್ನೋದು ಆ ನಂತರ ಗೊತ್ತಾಗತ್ತಾ? ಅಲ್ಲಿವರೆಗೂ ಯಾರು ಏನು ಆಕ್ಷನ್ ತಗೊಳ್ಳಿಲ್ವಾ? ಆಗ ಸಂಬಂಧಪಟ್ಟ ಮೂಡಾ ಅಧಿಕಾರಿಗಳ ವಿರುದ್ಧ ಅವತ್ತೇ ಕ್ರಮ ಆಗಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ರಾಜೀವ್ ಅವರು ಹೇಳೋದು. ಮೂಡಾದಿಂದ ತಪ್ಪಾಗಿ ಡಿನೋಟಿಫೈ ಆಗಿ ಡೆವಲಪ್ ಮಾಡಿಬಿಟ್ಟಿದೆ ಅಂತ ನೋಡಿ, ಎಷ್ಟೆಷ್ಟು ದೊಡ್ಡ ವಿಚಾರ, ತಪ್ಪಾಗಿ ಡಿನೋಟಿಫೈ ಮಾಡಿ ಲ್ಯಾಂಡನ್ನ ಡೆವಲಪ್ ಮಾಡಿಬಿಟ್ಟಿದೆಯಂತೆ, ಹಂಗಾಗಿ ಅದು ಸಿಎಂ ಪತ್ನಿಗೆ ಸೇರಿದ್ದು, ಹಂಗಾಗಿ ಅವ್ರಿಗೆ ಕಾಂಪನ್ಸೇಟರಿ ಜಮೀನು ಕೊಟ್ಟರೆ ಸರಿ ಇತ್ತು. ಯಾವ ಥರದ ವಾದ ಇದು ಅನ್ನೋದು ಅರ್ಥ ಆಗಲ್ಲ.